ನಾನೀಗ ವತ್ಸಲ ಅವ್ರ ಬಗ್ಗೆ ಇವ್ರು ಯಾವ್ಯಾವ ರೀತಿ ಮ್ಯಾಟ್ ಮಾಡ್ತಾರೆ ಅನ್ನೋದನ್ನೆಲ್ಲ ವಿಡಿಯೋವನ್ನು ನಿಮ್ಮೊಡನೆ ಹಂಚ್ಕೊಂಡಿದ್ದೆ. ಇವತ್ತು ಅವ್ರ ಫ್ರೆಂಡು, ಅಂದರೆ ನನಗೂ ಫ್ರೆಂಡ್ ಇದ್ದರು ಇವರು ಕಸ್ತೂರಿ ಅಂತ, ಅವ್ರ ಜೊತೆಗೆ ನಮ್ಮ ಮನೆಗೆ ಬಂದಿದ್ರಲ್ಲ, ಅವ್ರ ಕೈ ನೋಡಿ ಕೈಯಲ್ಲಿ ಎಷ್ಟೊಂದು ಐಟಮ್ ಹಿಡ್ಕೊಬಂದಿದ್ದಾರೆ. ಅದು ಬಂದಿದ್ದೆಲ್ಲ ತಾನು ಮಾಡಿದ್ದೆಲ್ಲ ಎಲ್ರಿಗೂ ಒಂದೊಂದು ಕೊಡ್ತಾ ಇದ್ದಾರೆ ನೋಡಿ. ಇದು ಇವ್ರು ನನ್ನ ಗೆಳತಿ ಹೇಮಾನು ಬಂದಿದ್ದರು, ಅವರಿಗೆ ಪರ್ಸು ಇದು ಎಲ್ಲ ಕೊಡ್ತಾ ಇದ್ದಾರೆ.
ಆ, ನನಗೂ ಸಿಕ್ತು.
ಅವ್ರು ಕಸ್ತೂರಿ ಅವ್ರಿಗೆ ಒಂದು ಪರ್ಸ್ ಕೊಟ್ಟಿದ್ರಲ್ಲ ಅವಾಗ, ಇನ್ನೊಂದು ಅಲ್ಲ, ಹಾಂ ಅದರೊಳಗೆ ಇನ್ನೊಂದು ಇದೆಯಾ?
ಅದೇ ಅದೇ.
ಇಲ್ಲ, ಇದು ಕೊಟ್ಟಿದ್ದು.
ಅದು
ಹಾಂ ಅಲ್ಲಿದೆ ಅಲ್ಲಿದೆ ನೋಡಿ. ಹಾಂ ಅದನ್ನು ಕೊಡಿ. ಇದು ನಿಮ್ಮ ಮೊಮ್ಮಗಳಿಗೆ ಅಂತೇಳಿ ಕೊಟ್ಟಿದ್ದ ಅಲ್ಲ?
ಹಾಂ, ನನ್ನ
ಅಲ್ಲ, ಅವ್ರ ಮನೆಗೆ ಈಗಾಗಲೇ ಎಷ್ಟೆಷ್ಟೋ ಕೊಟ್ಟಿದ್ದಾರಂತೆ.
ಕೊಟ್ಟಿದ್ದಾರೆ, ತುಂಬ ಕೊಟ್ಟಿದ್ದಾರೆ.
ಏ ನಿಮ್ಮ ಮನೇಲಿ ಏನೇನಿತ್ತು ಅವ್ರು ಕೊಟ್ಟಿದ್ದು?
ಆ, ಈ ಥರದ್ದು ಮ್ಯಾಟು, ಪರ್ಸು, ಬ್ಯಾಗ್ ಎಲ್ಲ ಕೊಟ್ಟಿದ್ದಾರೆ.
ಎಲ್ಲ ಕೊಟ್ಟಿದ್ದಾರೆ. ಅದೇ ನೋಡಿ, ಇದನ್ನೆಲ್ಲ ನೀವು ಮಾಡಿದ್ದು ಹೇಗೆ ಹೇಳಿ ಹೇಳ್ಬೋದಾ ವತ್ಸಲ ಅವರೇ?
ಹಾಂ, ಇದೆಲ್ಲ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಬೇಕು, ಸ್ಟಾರ್ಚ್ ಹಾಕಬೇಕು, ಇಸ್ತ್ರಿ ಮಾಡಬೇಕು.
ಹ್ಞೂ
ಆಮೇಲೆ ಇದಕ್ಕೆ ಏನೇನು ಸೆಟ್ ಮಾಡಬೇಕು ಅಂತ ಕಲರ್ಗಳನ್ನು ಸೆಟ್ ಮಾಡ್ಕೋಬೇಕು.
ಹಾಂ,
ಆಮೇಲೆ ಸ್ಟಿಚ್ ಮಾಡೋಕ್ಕೆ ಶುರು ಮಾಡಬೇಕು.
ಅದು ಸ್ಟಿಚ್ ಅಂದರೆ ಕೈ ಕೈ ಹೊಲಿಗೆ, ಅಂದರೆ ಮಷಿನ್ ಹೊಲಿಗೆ ಅಲ್ಲ.
ಹಾಂ, ಕೈ ಹೊಲಿಗೆ.
ಆಮೇಲೆ ನೋಡಿ ಕೂಡ್ಸೋಕೆ ಇದನ್ನು ಮಾಡಿ, ಇದು ವಾಲ್ ಹ್ಯಾಂಗಿಂಗ್ ಅಂತ ಇದು ನೋಡಿ, ಆ ರೀತಿ ಮಾಡಿ ಗೋಡೆಗೆ ಹಾಕಲಿಕ್ಕೆ. ಮತ್ತು ಬೇಕಿದ್ರೆ ನಿಮ್ಗೆ ಇಲ್ಲೇನಾದರೂ
ಇದು ವಾಲ್ ಹೀಗೆ.
ಹ್ಞೂ ಇಲ್ಲೇ ಇದೆ, ಇಲ್ಲೇ ಇದೆ, ಹಾಂ ಹಾಂ ಅಲ್ಲೇ ಇದೆ.
ಹೌದು, ನಾನು ಅದನ್ನೇ ಹೇಳಿದ್ದು.
ಇದೆ ವಾಲ್ ಹ್ಯಾಂಗಿಂಗು. ಮತ್ತು ಇಲ್ಲಿ ನೋಡಿ ಒಂಥರ ಕಿಸೆ ಥರ ಕಾಣೋ ಹಾಗೆ ಮಾಡಿದ್ದಾರೆ. ಅಂದರೆ ಇದು ಇದಕ್ಕಲ್ಲ, ಶೋಗಾಗಿ ಮಾಡಿದ್ದಾರೆ, ಅಂದರೆ ಒಂದು ಡಿಸೈನ್ ಲೆಕ್ಕದಲ್ಲಿ ನೋಡಿ. ಅದರಲ್ಲಿ ಇದರಲ್ಲಿ ಇದ್ರದ್ದು ವಿಶೇಷತೆ ಏನದು? ಇದು ಕಿಸೆ ಇಟ್ಟಿದ್ದಾರೆ, ಅದೇ ಏನಾದ್ರು
ಇದರಲ್ಲಿ ಕಿಸೆನ ಇಟ್ಟಿದ್ದಾರೆ ಒಳ್ಳೆಗೆ.
ಅದು ವಾಲ್
ಲೆಟ್ರ್ ಇಡೋದಾದರೆ
ಅದು ಸುಮ್ಮನೆ ಲೆಟರು,
ಹ್ಯಾಂಗಿಂಗ್ ಕಮ್ ಇದು
ಹಾಂ
ಏನಾದರೂ ಲೆಟರ್ ಇಡ್ಬೋದು.
ಪಾಕೆಟ್.
ಲೆಟ್ರ್, ಹಾಂ ಲೆಟ್ರ್ ಪ್ಯಾಡ್ ಥರ ಹಾಗೆ ಇಡ್ಬೋದು ನಾವು ನೋಡಿ. ಅದನ್ನು ಅಲ್ಲಂದಲ್ಲ ಎಲ್ಲ ಅವರು ಅವರು ಹಾಂ ಇದೊಂದಿದೆ.
ಇದನ್ನು ಇದನ್ನೇ
ಹಾಂ ನೋಡಿ, ಹಾಂ ಇದು ಇದನ್ನು ಇದು ಇನ್ನು ಇದ್ರ ವಿಶೇಷತೆ ಅಂದರೆ ನೋಡಿ, ನನಗೆ ಮೊಮ್ಮಗಳು ಹುಟ್ಟಿದಾಳೆ ಅಂತೇಳಿ ಸುದ್ದಿ ಕೇಳಿದಾಗಿಂದನೇ ಅವಳು ಅವರು ಅಂಗಿ ಹೊಲಿಯೋಕ್ಕೆ ಶುರು ಮಾಡಿದ್ದು. ಅವಳು ಎಷ್ಟು ದೊಡ್ಡ ಇದ್ದಾಳೆ ಹೇಳಿ ನೋಡ್ದೇನೆ ನೋಡ್ದೇನೆ ನೋಡಿ ಲಂಗ ಬ್ಲೌಸು ಹೊಲಿದಿದ್ದಾರೆ. ಗಾಯತ್ರಿಗೂ ಕೊಡೋ ತೋರ್ಸವ, ನಿನ್ನ ಕೈ ನಿನ್ನ ಕೈ ಕೈ ಕುಟ್ಟೋದಿಲ್ಲ, ಅದು ಹಿಡ್ಕ ನೀನು.
ಹತ್ರ ಕೊಡಿ.
ಹಾಂ ಅವ್ರಿಗೆ ಕೊಡಿ, ಹಾಂ ಇವಳಿಗೆ ಕೊಡಿ. ನೋಡಿ ನನ್ನ ಮಗಳಿಗೆ ಮೊಮ್ಮಗಳಿಗೆ ಅಂತೇಳಿ ಲಂಗ ಬ್ಲೌಸು, ಅದೇ ಇನ್ನೊಂದು ಆಮೇಲೆ ನಾನು ತಂದು ಚಿಕ್ಕದಾಗಿಬಿಟ್ರೆ ಅಂತೇಳಿ ದೊಡ್ಡದನ್ನು ಹೊಲಿದಿದ್ದಾರೆ. ಹಾಗೆ ಇದೆ ಇದೊಂದು ಸ್ಕಾರ್ಫ್ನು ಇದು ಮಾಡಿದ್ದಾರೆ. ಅಂದರೆ ಬಟ್ಟೆ ಉಳಿದಿರೋ ಬಟ್ಟೆಯಲ್ಲಿ ನೋಡಿ ಸ್ಕಾರ್ಫನ್ನು ಮಾಡಿದ್ದಾರೆ. ಅಂದರೆ ಟೊಪ್ಪಿ ಅಂದರೆ ಕಟ್ಟದೇ ಇದ್ದರೆ ಅಂತೇಳಿ ಸ್ಕಾರ್ಫನ್ನು ಮಾಡಿದ್ದಾರೆ. ಅಂದರೆ ಅಂದಲ್ಲ, ಅವರಲ್ಲಿ ಎಷ್ಟು ಕರಕುಶಲತೆ ಇದೆ ಅಂದರೆ ನಮ್ಮಂಥವ್ರು ಕಲಿಬೇಕು. ಯಾಕೆಂದರೆ ನಾವು ಈಗ ಏಜ್ ಆಯಿತು, ಅರವತ್ತಾಯಿತು, ಕಾಲು ನೋವಿದೆ, ಕೈ ನೋವಿದೆ ಅಂತೇಳಿ ಹೇಳೋ ಬದಲಿಗೆ ಅಂಥದ್ದನ್ನೆಲ್ಲ ಇದಂಥದ್ದೆಲ್ಲ ಕ್ರಿಯೇಟಿವಿಟಿ ಮಾಡಿದ್ರೆ ನಮ್ಮ ಮೈಂಡ್ ಎಷ್ಟು ಫ್ರೆಶ್ ಆಗಿರುತ್ತೆ ಮತ್ತು ಆ್ಯಕ್ಟಿವ್ ಆಗಿರುತ್ತೆ ಅನ್ನೋಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅವರನ್ನು ಹೊಗಳಬೇಕು ಅಂತಲ್ಲ, ಇಂಥ ಒಳ್ಳೆ ಗುಣ ಇರೋದು ಅಂದರೆ ನಮ್ಮ ಆ್ಯಕ್ಟಿವ್ ಆಗಿದ್ದರೆ ಯಾವ ರೀತಿ ಶರೀರ
ಬ್ಯಾಗುಗಳವರು ಹೊಲ್ದಿದ್ದಕ್ಕೆ ಲೆಕ್ಕನೇ ಇಲ್ಲ.
ಅದೇ ಬ್ಯಾಗ್ ಅದೇ ನೋಡಿ,
ನನಗೆ ಒಂದು ಹತ್ತನ್ನೆರಡು ಬ್ಯಾಗ್ ಕೊಟ್ಟಿದ್ದಾರೆ.
ಅದೇ ಅದನ್ನಲ್ಲ ಯಾರು ಕಂಡು ಅಲ್ಲ, ಅವ್ರ ಗುಣ ಅಂದರೆ ಹಾಗೆ.
ಮನೆಯಲ್ಲೇ ಒಂದು ಐವತ್ತು ಬ್ಯಾಗ್ ಇದೆ ನನ್ನ ಹತ್ರ.
ನನಗೆ ಪರಿಚಯ ಆಗಿದ್ದ ಹಾಗೆ. ನಾನು ಮೊದಲಲ್ಲಿ ಅದು ಇವರು ಕೆ ಪಿ ಟಿಯಲ್ಲಿ ಕಾರ್ಯಕ್ರಮ ಆದವಾಗ ಅವರು ಟೇಬಲ್ ಕ್ಲಾತನ್ನು ಹಾಕ್ಕೊಟ್ಟಿದ್ರು. ಅದನ್ನು ನೋಡಿ ನನಗೆ ಖುಷಿಯಾಗಿ ಆ ವಿಡಿಯೋವನ್ನು ಹಂಚ್ಕೊಂಡಿದ್ದೆ. ಅದೇ ಈಗ ನೋಡಿ, ಅವ್ರ ಕೈಯಲ್ಲಿ ಇದ್ದಿದ್ದನ್ನೆಲ್ಲ ಎಲ್ರಿಗೂ ಕೊಟ್ಬಿಡ್ತಾರೆ. ಹಾಗಾಗಿ ಅವರಲ್ಲಿರೋದನ್ನು ನಾನು ಒಂದು ಎಲ್ರಿಗೂ ತೋರಿಸೋಣ ಅಂತೇಳಿ ಇತ್ತು. ಹಾಗಾಗಿ ಇದೊಂದು ವಿಡಿಯೋ ಮಾಡ್ತಾ ಇರೋದು ನೋಡಿ. ಇದು ಈ ಬ್ಯಾಗನ್ನು ಅಷ್ಟೇ, ಈ ಬ್ಯಾಗ್ ಯಾವುದು ಇದರದ್ದಿತ್ತ, ಇದು
ಯಾವ ಯಾವುದೋ ಬಟ್ಟೆಗಳು ಉಳಿಯುತ್ತೆ, ಹೌದಾ, ರವಕೆ ಬಟ್ಟೆನೋ ಎಂಥದೋ ಇರುತ್ತೆ.
ಯಾವುದೋ ಬಟ್ಟೆ ಇದ್ದಿದ್ದು ನೋಡಿ. ಅವರು ಕ್ರಿಯೇಟಿವಿಟಿಗೆ ಕೊಡಬೇಕು. ಅದು ಮೊದಲೆಲ್ಲ ಕೈ ಹೊಲಿಗೆ ಮಾಡಿಕೊಡ್ತಾರೆ. ಆಮೇಲೆ ಅಂದರೆ ಈ ಏಜ್ನಲ್ಲಿ ಈಗ ನಿಮ್ಗೆ ವರ್ಷ ಎಷ್ಟು ಈಗ?
ಎಂಬತ್ನಾಲ್ಕು.
ಎಂಬತ್ನಾಲ್ಕು. ನೋಡಿ, ಕೆಲವರಿಗೆ ಕಿವಿ ಕೇಳಿಸೋದಿಲ್ಲ ಅಂತಾರೆ, ಕಣ್ಣು ಕಾಣೋದಿಲ್ಲ ಅಂತಾರೆ.
ಎಂಬತ್ನಾಲ್ಕು.
ಅದೆಲ್ಲ ಮರೆತು ಬಿಟ್ಟು ಅವರು ಅಲ್ಲ,
ಸ್ವಲ್ಪ ಕಿವಿ ಕೇಳೋದಿಲ್ಲ ಈಗ.
ಆರೋಗ್ಯದ ಗುಟ್ಟು, ಆರೋಗ್ಯದ ಗುಟ್ಟೆ ಅವ್ರ ಆಕ್ಟಿವ್ನೆಸ್ ಅಡ.
ಕಿವಿ ನಮಗೆ ಕೇಳೋಲ್ಲ, ಅದೇ ನಮಗೂ ಕಿವಿ ಕೇಳಿಸೋಲ್ಲ. ಈಗ ಆಯ್ತಲ್ಲ, ನಮಗೂ ಅರವತ್ತು ವರ್ಷ ಆದಮೇಲೆ ನಾವು ಆ್ಯಕ್ಟಿವ್ ಕಡಿಮೆ ಆಗ್ತೀವಿ. ಆದರೆ ಇಂಥ ವಯಸ್ಸಿನಲ್ಲಿ ಆ್ಯಕ್ಟಿವಿಟಿ ಇರೋದು ನಮ್ಮಂಥವ್ರಿಗೂ ಒಂದು ಪ್ರೇರಣೆ ಆಗಲಿ. ಯಾಕೆಂದ್ರೆ ನಾವು ನಿಮ್ಮಂಥವ್ರು ನೋಡಿ ನಾವು ಕಲಿಯೋದಿದೆ. ಚಿಕ್ಕ ಮಕ್ಕಳಂತೂ ಆಯಿತು ಬಿಡಿ, ಈ ನಮ್ಮಂಥ ವಯಸ್ಸಾದವರು ಅರವತ್ತು ವರ್ಷ ಮೇಲಿನವರು ನಿಮ್ಮಿಂದ ಕಲಿಯುವಂಥ ಪಾಠ ಇದೆ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೆ. ನಿಮ್ಮ ಈ ಉತ್ಸಾಹ ಇದೆಲ್ಲ ಸದಾ ಇರಲಿ, ಇನ್ನೂ ಹೆಚ್ಚಿಗೆ ಆಯುಷ್ಯ ಕೊಡಲಿ, ಶತಾಯುಷ್ಯಾಗಿ ಬ ಬಾಳಿ ಬದುಕಲಿಕ್ಕೆ ನಮಗೆ ಒಂದು ಆದರ್ಶವಾಗಿರಬೇಕು ಅಂತ. ನಿಮಗಾಗಿ ಅಂತಲ್ಲ, ನಮ್ಮಂಥವರಿಗೆ ಪ್ರೇರಣೆ ಆಗಿರಲಿ ನೀವು ಅಂತೇಳಿ ನಾನು ಈ ವಿಡಿಯೋವನ್ನು.
ಅದು ನಾನು ಎಂಗೇಜ್ ಆಗಿರ್ತೇನೆ ಫುಲ್ ಡೇ, ಹಾಗಾಗಿ ಸ್ವಲ್ಪ.
ಅದೇ ಅದೇ ನಿಮ್ಮ ನೋಡಿ, ನಾನು ಯಾರೋ ನೀವ್ಯಾರೋ, ನಮಗೆ ಈ ಬಂಧದಿಂದ ನೀವು ಪರಿಚಯ ಆದವರು.
ಹೌದಾ, ನಿಜ.
ಅಂದರೆ ಇಲ್ಲಾಂದ್ರೆ ನಮ್ಗೆ ಇವ್ರ ಕಲೆಯನ್ನು ನೋಡದೇ ಇದ್ರೆ ನಮಗೂ ಪರಿಚಯ ಆಗಿರುತ್ತೆ, ನೀವು ಪರಿಚಯ ಆಗೋದಿಲ್ಲಾಗಿತ್ತು. ನೋಡಿ, ಇವರು ನನ್ನ ಗೆಳತಿಗೂ ನಿಮ್ಗೆ ಪರಿಚಯ ಆಗಿದೆ, ಅವಳಿಗಂತೂ ತುಂಬ ಖುಷಿಯಾಗ್ಬಿಟ್ಟಿದೆ.
ಈಗಲೂ ನನ್ನ ಹತ್ರ ಬೇಕಾದಷ್ಟು ಇದೆಯಲ್ಲ, ಅದು ಯಾರಿಗೂ ನಾನು ಹೇಳಕ್ಕೂ ಹೋಗೋದಿಲ್ಲ. ಮಾಡಿ ನೀವು ನೋಡಿನೇ ನೀವು ಸ್ವಲ್ಪ ಮಾಡಿದ್ರಿ. ಇಲ್ಲ, ಇವತ್ತು ನನಗೊಂದು ಬೈಕ್ ತುಂಬ ತುಂಬಿಸಿಟ್ಟಿದ್ದೇನೆ, ಅಷ್ಟಿದೆ.
ಹಾಂ, ಅದೇ ನಾನು ಇನ್ನೊಂದು ದಿವಸ ನಿಮ್ಮ ಮನೆಗೆ ಬಂದು ನಾನು ಇವ್ರ ಕಸ್ತೂರಿ ಜೊತೆಗೆ ಬರ್ತೀನಿ. ಅಲ್ಲಿ ಬಂದು
ನೀವಷ್ಟೇ ಕಂಡು ಹಿಡಿದಿದ್ದು, ಬೇರೆ ಯಾರಿಗೂ ಹೇಳಿಲ್ಲ.
ಅಲ್ಲ, ಕಂಡುಹಿಡಿಬೇಕು ಅಂತಲ್ಲ, ನಿಮ್ಮನ್ನು ಅದೇನಲ್ಲ ಇಂಥ ವಿಷಯವನ್ನು ಜನರಿಗೆ ಹಂಚಿದಾಗ ಜನರಲ್ಲಿ ಯಾವ ರೀತಿ ಉತ್ಸಾಹದಿಂದ ಬದುಕಬಹುದು ಒಂದು ಮಾರ್ಗ ಆಗಿರುತ್ತೆ ಅಂತೇಳಿ ನಾನು ವಿಡಿಯೋ ಅದು ಮಾಡ್ತಾ ಇರೋದು.
ಅದು ಹೌದು, ಅದು ಒಂದು ಅದೊಂದು ನಿಜನೇ. ಯಾಕಂತ ಹೇಳಿದ್ರೆ
ಹ್ಞೂ
ಟೈಮ್ ಪಾಸಿಗೆ ಒಂಚೂರು ಇದಾಗುತ್ತೆ.
ಯಾವುದೇ ಅಲ್ಲ, ಯಾವುದೇ ಒಂದು ಕೆಲಸ ನಾವು ಮಾಡುವಾಗ ನಮಗೊಬ್ರು ಅದನ್ನ ಚೆನ್ನಾಗಿದೆ ಅಂತ
ಅಪ್ರಿಷಿಯೇಟ್
ಹಾಂ, ಅದೇ ಹೊಗಳಿದ್ರೂ ಖುಷಿ ಆಗತ್ತೆ.
ಹಾಂ ಅದು ಹೇಳಿದ್ರೆ ನಮಗೆ ಮಾಡೋಕೆ ಇನ್ನೂ ಅಂತ ಇಂಟ್ರೆಸ್ಟ್ ಆಗುತ್ತೆ, ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಇಷ್ಟ ಆಗುತ್ತೆ.
ಅಲ್ಲ, ಇದರಿಂದ ಒಳ್ಳೆ ಅದೇ ನನಗೂ ಅಷ್ಟೇ. ನಾನು ಈ ವಿಡಿಯೋನ ನಿಮ್ಮಂಥವ್ರು ಯಾರಾದರೂ ನೋಡಿದವ್ರು ಒಳ್ಳೊಳ್ಳೆ ವಿಷಯನ ಹಾಕ್ತೀಯಾ ಅಂತೇಳಿ ಹೇಳಿದ್ದಕ್ಕೆ ನನಗೂ ಒಂದು ಉತ್ಸಾಹ ಬರುತ್ತೆ. ನಿಮ್ಮಂಥವ್ರನ್ನೆಲ್ಲ ಪರಿಚಯ ಮಾಡೋಣ, ಯಾವುದ್ಯಾವುದನ್ನು ಮಾಡೋ ಬದಲಿಗೆ ನಾವು ನಿಮ್ಮಂಥವ್ರನ್ನ ಪರಿಚಯ ಮಾಡಿದರೆ ನಮಗೂ ಒಂದು ಖುಷಿ ಇರುತ್ತೆ. ನಿಮಗೆ ಒಂದು ಹಿರಿಯರಿಗೆ ಗೌರವ ಕೊಟ್ಟಂಗೆ, ಮತ್ತು ಇದೊಂದು ಒಳ್ಳೆಯ ಕೆಲಸ ಆಗಿರುತ್ತಲ್ವ, ಜನರಿಗೆ ಒಂದು ಮಾದರಿ ಆಗಿರ್ತೀರ. ನೋಡೋಕ್ಕೆ ನೀವು ಏನೋ ಮಾಡ್ತೀರ, ಚಿಕ್ಕ ಪುಟ್ಟ ಕೆಲಸ ಅನ್ಸ್ಬೋದು, ಆದರೆ ಇದರಿಂದ ಎಷ್ಟು ಒಳ್ಳೆಯ ಸಂದೇಶ ಇದೆ ಅನ್ನೋದು ತಿಳಿಸೋಕೇಳಿ ಈ ವಿಡಿಯೋ ಮಾಡಿದ್ದೀನಿ. ತುಂಬ ಖುಷಿ ಆಯಿತು ನಿಮ್ಮ ಭೇಟಿಯಾಗಿದ್ದು, ಇನ್ನೊಂದು ಸಲ ಭೇಟಿಯಾಗಿದ್ದು. ಹೀಗೆ ಸದಾ ನಿಮ್ಮದು ಉತ್ಸಾಹ ಚಿಲುಮೆ ಉಕ್ತಾ ಇರಲಿ, ನಮಗೂ ಒಂದು ಆದರ್ಶರಾಗಿರಿ. ಇದೊಂದು ಖುಷಿ ಕ್ಷಣ.
Thank you. ನನಗೂ ಅಷ್ಟೇನೆ, ಒಂದು ರೀತಿ ಒಂದು ಕೆಲಸ ಮಾಡ್ತಿರ್ಬೇಕಾದ್ರೆ ಬೆನ್ ತಟ್ಟೋರೊಬ್ರು ಇದ್ರೆ ನಮಗೊಂದು ಸ್ವಲ್ಪ ಉತ್ಸಾಹ ಜಾಸ್ತಿ ಆಗ್ತದೆ.
ಹ್ಞೂ
ಇಲ್ಲಾಂದ್ರೆ ಅಯ್ಯೋ ಹತ್ತರೊಟ್ಟಿಗೆ ಹನ್ನೊಂದು ಮಾಡ್ತೇವೆ ಬಿಸಾಕ್ತೇವೆ, ಮಾಡ್ತೇವೆ ಬಿಸಾಕ್ತೇವೆ ಅಲ್ವಾ?
ಹಾಂ, ಆದರೂ ಅದನ್ನಲ್ಲ, ಇದು ನೀವು ನನ್ನ ಖುಷಿ.
ಬರುವಾಗ ಅವರು ಪ್ರತಿ ಸಲ ಬರುವಾಗಲೂ ಖಾಲಿ ಕೈಯಲ್ಲಿ ಬರೋದೇ ಇಲ್ಲ. ಅವರು ಹೀಗೆ ಮಾಡಿದ್ದು ಏನಾದರೂ ಒಂದು ತಗೊಂಡು ಬರ್ತಾರೆ.
ಅದೇ ಅದೇ ಕರಕುಶಲತೆ ಯಾವ್ದಾದ್ರು ಒಂದು ಇರುತ್ತೆ ಅಲ್ಲ, ಅವ್ರ ಕ್ರಿಯೇಟಿವಿಟಿ ಕೊಡಬೇಕು ನಮಗೆ.
ಹಾ, ಕ್ರಿಯೇಟಿವಿಟಿ ಮತ್ತೆ ಅದನ್ನು ಮತ್ತೆ ಅದನ್ನೇ ಕೊಡ್ತಾರೆ ನೋಡಿ, ಅದು ಇನ್ನೂ ಖುಷಿ ಆಗ್ತದೆ ಅವರು ಮಾಡಿದ್ದು.
ಹ್ಞೂ ಹೌದು, ಯಾರ್ಯಾರಿಗೆ ಕು ಇದಾಗುತ್ತೋ ಅದು ವಾಲ್ ಹ್ಯಾಂಗಿಂಗು ಅಥವಾ ಟೇಬಲಿಗೆ ಹಾಕ್ಲಿಕ್ಕೋ. ಅದು ನೋಡಿ, ಪುಟ್ಟ ಮಕ್ಕಳಿಗೆಲ್ಲ ಲಂಗ ಬ್ಲೌಸು ಹೊಲ್ದಿದ್ದಾರೆ. ಅದೇ ನನ್ನ ಮೊಮ್ಮಗಳು ಡೆಲಿವರಿ ಆಗಿದ್ದರೆ ನಾನು ಫೋನ್ ಮಾಡೋದಕ್ಕಿಂತ ಅವರೇ ತಿಳ್ಕೊಂಡು ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಅದೇ ನೋಡಿ, ಇಷ್ಟು ದಿವಸ ಬೇಕಾಯಿತು.
ಅಂದ್ರೆ ಮೊದಲಿಂದನೂ ನನಗೆ ಹೆಣ್ಮಕ್ಳಿಗೆ ಅಂದ್ರೆ ಬಟ್ಟೆ ಹೊಲಿಯೋದು ಇಷ್ಟ. ಮೊದಲು ನಾನು ಟೈಲರ್ ಆಗಿದ್ದೆ, ಬಿಟ್ಟೆ. ಬಿಟ್ಟ ಮೇಲೆ ಹೆಣ್ಮಕ್ಳಿಗೆ ಬಟ್ಟೆ ಹೊಲಿಯೋದು ಭಾರಿ ಇಷ್ಟ. ಎಲ್ಲಿ ಹೆಣ್ಮಕ್ಳಾದ್ರೂ ಅದೇನೋ ಒಂದು ವರ್ಷ ಎರಡು ವರ್ಷದವರೆಗೆ, ಆಮೇಲೆ ಈಗಿನವ್ರು ಯಾರು ಹಾಕೋದಿಲ್ಲ.
ಹೌದು, ಈಗಿನವ್ರು ಆದರೆ ಇಂಥ ನಿಮ್ಮನ್ನು ಹಿರಿಯರ ಆಶೀರ್ವಾದ ಅಂದ್ರಲ್ಲ ನಮ್ಮ ಮಗಳಿಗೆಲ್ಲ ತುಂಬ ಖುಷಿಯಾಗಿದೆ, ತುಂಬ.
ಹಾಗೆ ಮಾಡಿ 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 ಕೊಡ್ತೇನೆ, ಇವತ್ತಿಗೂ ಮಾಡ್ತಾ ಇರ್ತೇನೆ.
ಹ್ಞೂ ಅದೇ ಅದೇ ನಿಮ್ಮದು ಕ ಕರಕುಶಲತೆ ಖುಷಿಯಾಗಿ ನಾನು ಈ ವಿಡಿಯೋ ಮಾಡಿದ್ದು. ಅದೇ ಪದೇ ಪದೇ ಹೇಳೋದು ಅದಕ್ಕಾಗೇನೆ. ಅಂದರೆ ನೀವೊಂದು ಆದರ್ಶಪ್ರಾಯರಾಗಿರಿ, ನಮಗೆಲ್ಲ ಹಿರಿಯರಾಗಿ ಒಂದು ಮಾರ್ಗದರ್ಶನ ನೀಡಿ ಅಂತೇಳಿ ಕೇಳ್ಕೊಳ್ತಾ ನಿಮ್ಗೊಂದು ಧನ್ಯವಾದ ಹೇಳ್ತಾ ಇದ್ದೀನಿ. Thank you.
ನನ್ ನಂದು ಧನ್ಯವಾದ ನಿಮಗೆ.
ಹಾಂ.
<laughs>
ಸ್ನೇಹಿತರೆ, ಇಳಿ ವಯಸ್ಸಿನಲ್ಲಿಯೂ ಇಂತಹ ಉತ್ಸಾಹದಾಯಕ ಸ್ಫೂರ್ತಿದಾಯಕ ಕೆಲಸಗಳನ್ನು ಮಾಡುತ್ತಿರುವಂತಹ ವತ್ಸಲ ಅವರು ನಿನ್ನೆಯ ಕಾರ್ಯಕ್ರಮವೊಂದರಲ್ಲಿ ಬಂದವರಿಗೆಲ್ಲ ಮುಂಚಿತವಾಗಿ ಸಂಕ್ರಾಂತಿ ಶುಭಾಶಯವನ್ನು ಹೇಳುತ್ತಾ ತಾವೇ ತಯಾರಿಸಿದಂತಹ ಎಳ್ಳು ಬೆಲ್ಲವನ್ನು ಪ್ರೀತಿಯಿಂದ ಹಂಚುವ ಇಂತಹ ಕೆಲಸವು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಉತ್ಸಾಹವನ್ನು ತರುವಂತಹ ಕೆಲಸವಾಗಿರುತ್ತದೆ. ಇಂತಹ ಹಿರಿಯರ ಮಾರ್ಗದರ್ಶನವಿದ್ದರೆ ಪ್ರತಿಯೊಬ್ಬರ ಜೀವನವು ಸ್ಫೂರ್ತಿದಾಯಕ ಉತ್ಸಾಹಿ ಜೀವನವಾಗಿರುತ್ತದೆ. ವಯಸ್ಸಾಗುತ್ತಿದ್ದಂತೆಯೇ ಕುಗ್ಗುವ ಬದಲು ಈ ರೀತಿಯಾಗಿ ಹಿಗ್ಗುತ್ತಿದ್ದರೆ ಸಂತಸಮಯ ಆನಂದಮಯ ಜೀವನವನ್ನು ನಾವು ಪಾಲಿಸಬಹುದು. ನಿಮಗೂ ಇವರ ಇಂತಹ ಕಾಯಕಗಳು ಖುಷಿಯನ್ನು ಕೊಟ್ಟರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಕಸದಿಂದ ರಸ ಎನ್ನುವಂತೆ ಪ್ರತಿಯೊಂದು ವಸ್ತುವು ಇವರ ಕೈಯಲ್ಲಿ ರಸವಾಗಿ ಎಲ್ಲರ ಮನೆಯಲ್ಲಿ ಕಂಗೊಳಿಸುತ್ತಿರಲಿ. ಸರ್ವರಿಗೂ ವತ್ಸಲ ಮತ್ತು ನಮ್ಮ ಬಳಗದಿಂದ ಮಕರ ಸಂಕ್ರಮಣದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಧನ್ಯವಾದಗಳು.